ನೂರಕ್ಕೆ ನೂರಷ್ಟು ಭ್ರಷ್ಟಾಚಾರದಲ್ಲಿ ಮುಳುಗೋಗ್ಬಿಟ್ಟಿದೆ. ಸಿದ್ದರಾಮಯ್ಯನವರು ದಲಿತೋದ್ಧಾರಕ ಏನೆಲ್ಲ ಹೇಳ್ಕೊಂಡ್ ಬಂದಿದ್ದಾರೆ, ಅಹಿಂದ ನಾಯಕ ಅಂತ. ಎಸ್ ಸಿ ಎಸ್ ಟಿ ಹಣ ಬೇಕಾ? ವಾಲ್ಮೀಕಿ ನಿಗಮದ್ದೇ ಹಣ ಬೇಕಾ? ನಿಮ್ಮ ಹಗರಣಗಳು ಹೊರಗೆ ಬರ್ತಾ ಇದೆ. ಗೌರವದಿಂದ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ.
ನಾವು ಈ ಪಾದಯಾತ್ರೆ ಮಾಡಿ ಮುಗಿಸೋದ್ರೊಳಗಡೆ ಸಿದ್ದರಾಮಯ್ಯನ ಇಳಿಸೇ ಇಳಿಸಿ.
ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ನಾಯಕರು mysore chalo ಅಂತ ಹೊರಟವ್ರೆ. ಸಿದ್ದರಾಮಯ್ಯ ಸರ್ಕಾರದ ಹಗರಣ, ಮೂಡ ಹಗರಣ, ವಾಲ್ಮೀಕಿ ಹಗರಣ, ಎಸ್ ಸಿ ಎಸ್ ಟಿ ಹಣವನ್ನ ಬೇರೆದಕ್ಕೆ ಬ ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಈಗೆಲ್ಲ ಬಿಜೆ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ಬಿಜೆಪಿ ನಾಯಕರ ಹೋರಾಟ, ಜೆ ಡಿ ಎಸ್ ನಾಯಕರ ಹೋರಾಟ ಶುರುವಾಗಿದೆ. ಈಗ ನನ್ನ ಜೊತೆ ಮೂಡಿಗೆರೆ, ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆಯ ಬಿಜೆಪಿ ನಾಯಕರು ದೀಪಕ್ ದೊಡ್ಡೇಗೌಡ ಈಗ ನಮ್ಮ ಜೊತೆ ಇದ್ದಾರೆ. ಇಲ್ಲಿ ಜೊತೆಗೆ ಮೂಡಿಗೆರೆಯಿಂದ ಬಿಜೆಪಿಯ ಸ್ಟ್ರೆಂತು, ಕಾರ್ಯಕರ್ತರೇ ಈ ಪಾರ್ಟಿ ಶಕ್ತಿ, ಎಲ್ಲ ಯುವ ಮೋರ್ಚಾ ಕಾರ್ಯಕರ್ತರೆಲ್ಲ ಬಂದು ಇಲ್ಲಿದ್ದಾರೆ. ಯಾವ ಕಾರಣಕ್ಕೆ ಬಂದಿದ್ದೀರಿ, ಏನ್ ಕತೆ ಗೊತ್ತಿರ್ಬೇಕಲ್ಲ, ಸುಮ್ಮನೆ ಬಂದ್ಬಿಟ್ಟಿದ್ರೆ ಆಮೇಲೆ ಫಸ್ಟ್ ಕೇಳ್ತೀನಿ ನಾಯಕರು, ಏನ್ ಸಮಾಚಾರ? ಕಾಂಗ್ರೆಸ್ ಅಷ್ಟೊಂದು ಭ್ರಷ್ಟಾಚಾರ ಮಾಡ್ತಿದ್ಯಾ ನೀವು ಹೇಳ್ದಂಗೆ?
ನೂರಕ್ಕೆ ನೂರಷ್ಟು ಭ್ರಷ್ಟಾಚಾರದಲ್ಲಿ ಮುಳುಗೋಗ್ಬಿಟ್ಟಿದೆ
ಏನ್ ಅವ್ರು ನಿಮ್ಮನ್ನು ಫಾರ್ಟಿ ಪರ್ಸೆಂಟ್ ಅಂತ ಅಂದ್ರು ಅಂದ ತಕ್ಷಣ ನೀವು ನೂರಕ್ಕೆ ನೂರು ಅಂತೀರಾ?
ನೋಡಿ. ಫಾರ್ಟಿ ಪರ್ಸೆಂಟ್ ಹೇಳೋರು ನಮ್ಗೆ ಅಲ್ಲಿ ಕಾಂಟ್ರಾಕ್ಟ್ ನಡೆಯೋದು, ಕಮಿಷನ್ ನಡೆಯೋದು, ಅದಿಲ್ಲದೆ ನಲ್ವತ್ತು ಪರ್ಸೆಂಟ್ ಎಲ್ಲೂ ಇರಲಿಲ್ಲ. ಅದನ್ನ ಪ್ರೂವ್ ಮಾಡೋಕ್ಕೂ ಆಗ್ಲಿಲ್ಲ ಅವ್ರಿಗೆ. ಸುಮ್ಮನೆ ಬೊಗಳೆ ಹೊಡೆದ್ರು. ನಾನೊಂದು ನಿಮಿಷ ಹೇಳ್ಬಿಡ್ತೀನಿ,
ನಾನು ಅನ್ಕೊಂಡ್ ನಾನು ಅನ್ಕೊಂಡೆ ಸಿದ್ದರಾಮಯ್ಯನವ್ರು ನಿಮ್ಮೆಲ್ಲ ನಲ್ವತ್ತು ಪರ್ಸೆಂಟ್ ಅನ್ನರಲ್ಲ, ಒಂದು ಮೂವತ್ತು ಮಂತ್ಲಿ ಹೆಚ್ಚು ಕಮ್ಮಿ ಒಂದು ಹನ್ನೆರಡು ಜನ ತಗೊಂಡು ಪರಪ್ಪನಗ್ರಹಾರಕ್ಕೆ ಹಾಕ್ತಾರೆ ಅಂತ ಅನ್ಕೊಂಡಿದ್ದೆ, ಹಾಕ್ಲಿಲ್ಲ. ಈಗ ನೀವು ಈಗ ನಾಗೇಂದ್ರ ಅವ್ರ ಜ ಅರೆಸ್ಟ್ ಆದ್ಮೇಲೆ ಮೂಡಾ ಬುಡಕ್ ಬಂದ್ಮೇಲೆ ನಿಮ್ದೆಲ್ಲ ಬಿಚ್ಚಿಡ್ತೀವಿ ಅಂತ ಹೇಳ್ತಾವ್ರೆ. ಈಗ ನೀವು ಕೆಂಗೇರಿ ಇದ್ದೀರಿ, ನಿನ್ನೆ ಡಿ ಕೆ ಶಿವಕುಮಾರ್ ಬಿಡದಿ ಇದ್ರು, ಇವತ್ತು ರಾಮನಗರ ಇದ್ದಾರೆ. ಬಿಜೆಪಿ ಅವ್ರನ್ನ ಬಿಚ್ಚಿಡ್ತೀನಿ, ಜೆ ಡಿ ಎಸ್ನ ಬಿಚ್ಚಿಡ್ತೀನಿ ಅಂತವ್ರೆ. ಹಂಗಾರೆ ನಿಮ್ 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 ಕಾಲದಲ್ಲಿ ಈಗ ನೀವು ಸಿದ್ದರಾಮಯ್ಯ ಸರ್ಕಾರ ಹಗರಣ ಮಾಡಿದೆ ಅಂತ ಹೋಗ್ತಿದ್ದಾರೆ. ಬಟ್ ಪ್ರೂವ್ ಮಾಡ್ತೀರಾ? ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ತಾರಾ ರಾಜ್ಯಪಾಲರು?
ಕೊಟ್ಟಿದ್ದಾರಲ್ಲ, ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಸಿ ರಾಜ್ಯಪಾಲರು ಒಂದು ರಾಜ್ಯಪಾಲರು ಒಂದು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಇಶ್ಯೂ ಮಾಡಿದಾರಂದ್ರೆ ಅದು ಸಾಧಾರಣ ವಿಷಯ ಅಲ್ಲ.
ನೋಟಿಸ್ ಅಪ್ಪ.
ಬುಡಕ್ ಬರ್ತದೆ ನೋಡಿ. ಏನು S C P T S P ಗೊತ್ತಿದೆ ನಿಮಗೆ. ಏನು ಇಪ್ಪತ್ತೈದು ಸಾವಿರ ಕೋಟಿನ ಅನ್ಯ ಅಂದರೆ ಭಾಗ್ಯಗಳಿಗೆ ಉಪಯೋಗಿಸ್ಕೊಂಡಿದ್ದಾರೆ. ಅದು ಸಾಮಾನ್ಯ ವರ್ಗದವ್ರಿಗೆ ಸಾಮಾನ್ಯ ಯೋಜನೆ, ವಿಶೇಷ ಘಟಕ ಯೋಜನೆ ಅಲ್ಲ. ಒಂದು ಅನ್ಯಾಯನ. ಎರಡನೇದು, ಎಸ್ ಸಿ ಮಕ್ಕಳಿಗೆ ಪ್ರಬುದ್ಧ ಯೋಜನೆ ಅಂತ ಒಂದು ಯೋಜನೆ ಇತ್ತು. ಎಲ್ಲ ಮಾಸ್ಟರ್ ಡಿಗ್ರಿ ಮಾಡೋರಿಗೆ, ಪಿ ಎಚ್ ಡಿ ಮಾಡೋರಿಗೆ, ಫಾರಿನ್ಗೆ ಹೋಗೋರಿಗೆ ಕೊಡ್ತಾ ಇದ್ದಂಥ ಒಂದು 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 ಹಣ ಅದು ಪ್ರಬುದ್ಧ ಯೋಜನೆ. ಒಳ್ಳೆ ಒಳ್ಳೆ ಯೋಜನೆ. ಆಮೇಲೆ ಪ್ರೈಸ್ ಮನಿ ಅಂತ ಯಾರು ಸಿಕ್ಸ್ಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ತೊಗೊಳ್ತಾರೆ ಅವ್ರಿಗೆಲ್ಲ ಮೆರಿಟ್ ಸ್ಕಾಲರ್ಶಿಪ್ ಕೊಡೋದೆಲ್ಲ ನಿಲ್ಲಿಸಿದ್ದಾರೆ. ಇನ್ನೊಂದು ಹೇಳ್ಬಿಡ್ತೀನಿ, ಹೇಳ್ತೀನಿ ನೋಡಿ, ನಾವು ಹೇಳಿದ ನಲ್ವತ್ತು ಪರ್ಸೆಂಟ್ ಆಗೆ ಬೊಗಳೆ ಬಿಡಾರಲ್ಲ, ಎಲ್ಲೂ ಪ್ರೂವ್ ಮಾಡೋಕ್ಕಾಗಿಲ್ಲ, ಏನೂ ಇಲ್ಲ.
ಬಟ್ ಹೇಳಿ ಹೇಳಿ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಏನು ಅಷ್ಟು ನೂರ ಎಂಬತ್ತೊಂಬತ್ತು ಕೋಟಿನ ನೇರವಾಗಿ ವರ್ಗಾವಣೆ, ನೇರವಾಗಿ ಏನು ಬಿಲ್ ಇಲ್ಲ. ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅಂತೀರಾ ಬಿಡ್ತೀರಾ?
ಬಟ್ ನನ್ಗೆ ಬಹಳ ಆಶ್ಚರ್ಯ, ಮೂಡಿಗೆರೆ ಮೀಸಲು ಕ್ಷೇತ್ರ, ನಯನಾ ಮೋಟಮ್ಮ ಆ ಕ್ಷೇತ್ರದ ಶಾಸಕಿ, ಮೀಸಲು ಕ್ಷೇತ್ರದ ಶಾಸಕಿ, ಎಸ್ ಸಿ ಎಸ್ ಟಿ ಸಮುದಾಯದ ಹಣವನ್ನು ನುಂಗಿ ನೀರು ಕುಡ್ದವ್ರು ಇವರು ಅಂತ ಹೇಳ್ತಿದ್ದೀರಿ.
ಹಂಡ್ರೆಡ್ ಪರ್ಸೆಂಟ್ ಅಲ್ಲ.
ಯಾಕೆ ನಿಮ್ಮ ಶಾಸಕರನ್ನು ಕೇಳ್ತಿಲ್ವಾ ಅಲ್ಲಿ?
ಅವರಿಗೆ ಜವಾಬ್ದಾರಿ ಇರಬೇಕು. ಜವಾಬ್ದಾರಿಯುತವಾದ ಶಾಸಕರಂದ್ರೆ ಕೇಳಲೇಬೇಕು. ಕೇಳ್ತಾ ಇಲ್ಲ ಅಂದ್ರೆ ಬಹುಶಃ ಅದು ಅವ್ರಿಗೆ ಜ್ಞಾನ ಇದೆಯೋ ಇಲ್ಲ ಗೊತ್ತಿಲ್ಲ. ಅವರು ಪ್ರಬುದ್ಧ ಯೋಜನೆಯನ್ನು ಉಪಯೋಗಿಸ್ಕೊಂಡಿದ್ದಾರೆ. ಫಾರ್ your information, ಅವರು ಉಪಯೋಗಿಸ್ಕೊಳ್ಳಂಗಿಲ್ಲ. ಅವ್ರ ಅಪ್ಪ ಅಫಿಷಿಯಲ್ ಇದ್ರು, ಅವರಮ್ಮ ಶಾಸಕರಿದ್ರು, ಮಾಜಿ ಶಾಸಕರು. ಆದರೂ ಪ್ರಬುದ್ಧ ಯೋಜನೆ ಉಪಯೋಗಿಸ್ಕೊಂಡು ಹೊರದೇಶಕ್ಕೆ ಹೋಗಿ ವಿದ್ಯಾಭ್ಯಾಸ ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತು ಸ ಕಾಂಗ್ರೆಸ್ ಸರ್ಕಾರ ನಿಲ್ಲಿಸಿದೆ, ಕೇಳಬೇಕಲ್ಲ ಅವರು. ಕೇಳಲಿಲ್ಲ ಅಂದ್ರೆ ಅವ್ರು ಯಾವ ಸೀಮೆ ಶಾಸಕರು? ಅವ್ರಿಗೇನು ನೈತಿಕತೆ ಇದೆ? ಸಿದ್ದರಾಮಯ್ಯನವರು ದಲಿತೋದ್ಧಾರಕ ಏನೆಲ್ಲ ಹೇಳ್ಕೊಂಬಂದಿದ್ದಾರೆ, ಅಹಿಂದ ನಾಯಕ ಅಂತ. ಎಸ್ ಸಿ ಎಸ್ ಟಿದೇ ಹಣ ಬೇಕಾ? ವಾಲ್ಮೀಕಿ ನಿಗಮದ್ದೇ ಹಣ ಬೇಕಾ? ಎಸ್ ಸಿ ಹುಡುಗರಿಗೆ ಕೊಡ್ತಾ ಇದ್ದಂಥ ಮೆರಿಟ್ ಸ್ಕಾಲರ್ಶಿಪ್ ಹಣ ಬೇಕಾ? S C P T S P ಹಣನೇ ಬೇಕಾ? ಏನಾಗಾರ ನೀವು ದಲಿತೋದ್ಧಾರ ಮಾಡಿದ್ದೀರಾ? ಏನು ನೈತಿಕತೆ ಇದೆ ನಿಮಗೆ? ನೀವು ಯಡಿಯೂರಪ್ಪನೋ ಯಡಿಯೂರಪ್ಪನವ್ರ ಕಾಲದಲ್ಲಿ ಮಾಡಿದ ಕಾರ್ಯಕ್ರಮಗಳು, ಬಿ ಜೆ ಪಿಲಿ ಮಾಡಿದ ಕಾರ್ಯಕ್ರಮಗಳ ಒಂದ ಎರಡು ಎಲ್ಲನ ನಿಲ್ಲಿಸಿ ನೀವೇನು ಅಧಿಕಾರ ಮಾಡ್ತಾ ಇದ್ದೀರಾ? ಬುಕ್ಕಟ್ಟೆ ಬಗ್ಗೆ ಏನೋ ಭಾಗ್ಯ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನೀವು ಜನರಿಗೆ ಮೋಸ ಮಾಡಿ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದ್ರಿ. ಈ ಕಾಲ ಬಂದಿದೆ, ಇಡೀ B J P J D S ಒಗ್ಗಟ್ಟಾಗಿ ನಿಮ್ಮ ವಿರುದ್ಧ ತಾ ಪಾದಯಾತ್ರೆ ಮಾಡ್ತಾ ಇದೆ, ನಿಮ್ಮ ಹಗರಣಗಳು ಹೊರಗೆ ಬರ್ತಾ ಇದೆ. ಗೌರವದಿಂದ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ, ಗೌರವದಿಂದ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಲಿಲ್ಲ ಅಂದರೆ ಬಹುಶಃ ನೀವೇನು ಭಾಳ ನಂದು ತೆರೆದ ಪುಸ್ತಕ ಎಲ್ಲೂ ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಎಲ್ಲ ಬೀದಿ ಪಾಲಾಗುತ್ತೆ, ಮಣ್ಣು ಪಾಲಾಗುತ್ತೆ ಸಿದ್ದರಾಮಯ್ಯನವರೇ ಅಂತ ಹೇಳ್ತಾರೆ.
ಎಸ್, ಓಕೆ. ನಿಮ್ಗಳಿಗೆ ರಾಜ್ಯ ಸರ್ಕಾರದ ವಿರುದ್ಧ ನೀವೆಲ್ಲ ಬಿಜೆಪಿ ಕಾರ್ಯಕರ್ತರು, ಜೆ ಡಿ ಎಸ್ ಹಾಗೂ ಬಿಜೆಪಿ. ನನಗೆ ಆಶ್ಚರ್ಯ ಗೊತ್ತಾ, ಮೊದಲೇ ಒಂದಾಗಿರಿ ಎಮ್ ಎಲ್ ಎ ಆಗ್ಬಿಡ್ತಿದ್ರಲ್ಲ ನೀವು ಅಂತ.
ಎಲ್ಲ ಕೆಟ್ಟ ಮೇಲೆ ಬುದ್ಧಿ ಬರೋದಿಲ್ಲ, ಕೆಟ್ಟ ಮೇಲೆ ಬುದ್ಧಿ ಬರೋದು.
ಕೆಟ್ಟ ಮೇಲೆ ಬುದ್ಧಿ ಬಂದೈತೆ. ಮೈತ್ರಿಲೆಲ್ಲ ಚೆನ್ನಾಗಿದೆಯಾ? ಚೆನ್ನಾಗಿದ್ದೀರಾ?
ಫಸ್ಟ್ ಕ್ಲಾಸ್ ಆಗಿದೆ, ಎಲ್ಲ ಚೆನ್ನಾಗಿದೆ.
ಕುಮಾರಣ್ಣೇನೋ
ಇದಾರಲ್ಲ, ಬಂದಿದ್ದಾರೆ ಇವತ್ತು ನಮ್ಮ ಜೊತೆಲಿದ್ದಾರೆ, ಅವರೇ ಭಾಷಣ ಮಾಡ್ತಾರೆ, ಉದ್ಘಾಟನೆ ಮಾಡ್ತಾರೆ, ಅವ್ರು ಉದ್ಘಾಟನೆ ಮಾಡಿದಾರೆ ಮಾಡ್ತಾರೆ.
ಸರಿಯಾಗಿ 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 ನಡ್ಸ್ಕೊತಿರ್ಲಿಲ್ವಂತೆ ನೀವು. ಏ ನೀವು ಮೂಡಿಗೆರೆ ಕುಮಾರಸ್ವಾಮಿ, ಎಚ್ ಡಿ ಕುಮಾರಸ್ವಾಮಿ ಅವರು. ವೀಕ್ಷಕರೇ, ಇಲ್ಲಿ ಮೂಡಿಗೆರೆ ಕ್ಷೇತ್ರದಲ್ಲಿ ಮಾಜಿ ಶಾಸಕ ಕುಮಾರಸ್ವಾಮಿ ಅವರು ಇದ್ದಾರೆ, ಎಂ ಪಿ ಕುಮಾರಸ್ವಾಮಿ. ಸೊ ಅದಕ್ಕೆ ಇವ್ರು ಯಾವ ಕುಮಾರಣ್ಣ ಅಂತ ಕೇಳ್ತಾರೆ, ಇವರು ಎಚ್ ಡಿ ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಿದ್ವಿ. ಫೈನ್. ಈಗ ನೀವೇನಂತ ಮದುವೆ ಮೈಸೂರು ನಡೀತೀರಾ?
ಹೌದು ಸರ್, ಖಂಡಿತವಾಗ್ಲೂ ಏಳು ದಿನಗಳ ಕಾಲ ನಾವು ಮೈಸೂರು ಪಾದಯಾತ್ರೆ, ನಾವು ರೈತರಿದ್ದೀವಿ ಸರ್.
ಏನ್ ಮಾಡ್ತಿದ್ದೀರಿ ನೀವು?
ಹಾಂ, ಇವ್ ಹೌದು, ದೇಶಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿಯನ್ನ ಮತ್ತೊಮ್ಮೆ ಅಧಿಕಾರ ತರೋ ದೃಷ್ಟಿಯಲ್ಲಿ ನಾವು ಈ ಪಾದಯಾತ್ರೆ ಮಾಡಿ ಮುಗಿಸೋದ್ರೊಳಗಡೆ ಸಿದ್ದರಾಮಯ್ಯನ ಇಳಿಸೇ ಇಳಿಸ್ತೀವಿ.
ರೈತರಿದ್ದೀವಿ, ವ್ಯವಸಾಯ ಬಿಟ್ಟು ಬಂದ್ಬಿಟ್ಟಿದ್ದೀರಿ.
ನಮ್ಮ ಯುವ ಮೋರ್ಚಾ ಯುವ ಮೋರ್ಚಾ ಅಧ್ಯಕ್ಷ.
ತಮ್ಮ ಹೆಸರು?
ಸಂತೋಷ್ ಕೋಟ್ಯಾನ್.
ಸಂತೋಷ್. ಮೈಸೂರು ನಡೀತೀರಾ?
ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ಇದೆ.
ಓಕೆ ಓಕೆ. ಏನ್ ಏನ್ ಅನ್ಸುತ್ತೆ, ಯಾವ ಕಾರಣಕ್ಕೆ ಸಿದ್ದರಾಮಯ್ಯ ಒಳ್ಳೊಳ್ಳೆ ಕೆಲಸ ಮಾಡಿದಾರೆ, ಗ್ಯಾರಂಟಿ ಎಲ್ಲ ಕೊಟ್ಟಿದ್ದಾರೆ?
ಯಾವ ಗ್ಯಾರಂಟಿ ಕೊಟ್ಟರೆ? ಈ ಉದಾಹರಣೆಗೆ ಯುವ ನಿಧಿ ಅಂತ ಘೋಷಣೆ ಮಾಡಿದ್ರು. ಯುವ ನಿಧಿ ಒಂದು ಜಿಲ್ಲೆಯಲ್ಲಿ ಕನಿಷ್ಠ ಪಕ್ಷ ನೂರು ಜನಕ್ಕೂ ಅವ್ರು ಕೊಟ್ಟಿಲ್ಲ. ಕನಿಷ್ಠ ಪಕ್ಷ ನೂರು ಜನಕ್ಕೂ ಅವ್ರು ಕೊಟ್ಟಿಲ್ಲ. ಯುವ ನಿಧಿಯನ್ನು ಘೋಷಣೆ ಮಾಡಿದ್ರು, ಆ ಘೋಷಣೆ ಮಾಡಿದಂಥ ಯೋಜನೆಯೂ ಕೊಟ್ಟಿಲ್ಲ. ಇವತ್ತು ಮನೇಲಿ ಜಗಳ ತಂದು ಹಾಕಿದ್ರು. ಈ ರೀತಿ ನಾನಾ ಯೋಜನೆಗಳಲ್ಲಿ ಜನಗಳನ್ನ ಒಂದು ದಿಕ್ಕು ತಪ್ಪಿಸಿದ್ರು ಅಷ್ಟೇ. ಯಾವುದೋ ಒಂದು ಹಗರಣ ಹೊರಗೆ ಬಂದ ತಕ್ಷಣ ಹುಲಿ ಉಗುರನ್ನ ಹೊರಗೆ ತಂದ್ರು, ಈ ರೀತಿ ಯಾವುದೋ ಒಂದು ಸಿನಿಮಾ ನಟನ ಬಂಧಿಸಿದ್ರು, ಈ ರೀತಿ ಬೇರೆ ಬೇರೆ ಇದನ್ನ ತಂದ್ರು.
ಅಂದ್ರೆ ಒಂದ್ ನಿಮಿಷ, ಹಗರಣ ಆಚೆ ಬತ್ತು ಅಂತ ದರ್ಶನ್ ಬಂಧಿಸಿದ್ರು ಅಂತ ಹೇಳ್ದ.
ಹಂಗಂತಲ್ಲ, ಆ ಸಂದರ್ಭದಲ್ಲಿ ಅದನ್ನ ವೈಭವೀಕರಿಸ್ತಾರೆ ಅವರು, ಅದು ಹೈಲೈಟ್ ಮಾಡ್ತಾರೆ. ಯಾವುದೋ ಒಂದು ಪ್ರಕರಣವನ್ನ ಹೈಲೈಟ್ ಮಾಡೋದು ನಿಸೀಮ್ರು ಸಿದ್ದರಾಮಯ್ಯ ಅವರು ಮತ್ತೆ ಡಿ ಕೆ ಶಿವಕುಮಾರ್, ಕ್ಯಾಸೆಟ್ ಶಿವಕುಮಾರ್ ಇದಾರಲ್ಲ ಅವರು, ಯಾವುದೇ ಒಂದು ಈ ಪ್ರಕರಣ ಆದಾಗ ಯಾವುದೇ ಒಂದು ವಿಷಯನ ವೈಭವೀಕರಿಸಲು ಅವ್ರು ನಿಸೀಮ್ರು.
ಓಕೆ, ತಮ್ಮ ಹೆಸರು ಬ್ರದರ್?
ಜೀವನ್ ಸರ್.
ಜೀವನ್, ನೀವು ನಡೀತೀರಾ?
ಹಂಡ್ರೆಡ್ ಪರ್ಸೆಂಟ್ ನಡೀತೀನಿ ಸರ್.
ಎಷ್ಟು ಜನ ಬಂದಿದ್ದೀರಿ ದೀಪಕ್ ಅವರೇ?
ನಾವು ನಲ್ವತ್ತು ಜನ ಇದ್ವಿ ಇಲ್ಲಿ, ಇನ್ನೊಂದು ಒಟ್ಟು ನೂರ ಆರು ಇನ್ನು ಸಂಜೆವರೆಗೆ ಬರ್ತಾರೆ.
ಇಲ್ಲಿ ನಲ್ವತ್ತು ನೂರ ಆರು ಜನ ಬಂದಿದ್ದೀವಿ, ನೂರ ಆರು ಜನ ಬಂದಿದ್ದೀವಿ.
ನಮ್ದು ಇಡೀ ಚಿಕ್ಕಮಗಳೂರು ಜಿಲ್ಲೆಯಿಂದ ಒಂದು ಸಾವಿರ ದಾಟುತ್ತೆ.
ಆಮೇಲೆ ರಾಜಕಾರಣ ಸೆಕೆಂಡ್ರಿ, ನಿಜವಾಗ್ಲೂ ಪಾರ್ಟಿಗೆ ಕಾರ್ಯಕರ್ತರ ಸ್ಟ್ರೆಂತ್ ಅಂದ್ರೆ ಬಿಜೆಪಿಗೆ ಕಾರ್ಯಕರ್ತರ ಶಕ್ತಿ. ಕಾಸಿಲ್ಲದೆ ಎಲ್ಲಿಗೆ ಬೇಕಾದ್ರೂ ಹೋಗ್ತಾರೆ, ಪಕ್ಷದ ಪರವಾಗಿ ಕೆಲಸ ಮಾಡ್ತಾರೆ. ಇವತ್ತು ದೀಪಕ್ ದೊಡ್ಡಯ್ಯವ್ರು ಟಿಕೆಟ್ ಸಿಕ್ಕಿ ಚುನಾವಣೆ ಮಾಡಿದ್ದು ಕೂಡ ಆ ಕಾರ್ಯಕರ್ತನ ಶಕ್ತಿಲೇ. ಸೊ ನೀವು ಈ ಪಾರ್ಟಿ ಸ್ಟ್ರೆಂತ್ ಅದು. ಇವರೆಲ್ಲ ಮೈಸೂರಿಗೂ ಪಾದಯಾತ್ರೆ ಭಾಗವಹಿಸ್ತೀವಿ ಅಂತ ಹೇಳ್ತಿದ್ದಾರೆ. ಒಳ್ಳೇದಾಗ್ಲಿ ಇವ್ರ ಪಾದಯಾತ್ರೆಗೆ. ಉ- ಉದ್- ಉದ್ದೇಶ ಈಡೇರ್ತೋ ಬಿಡುತ್ತೋ secondary, but J D S ಹಾಗೂ ಬಿಜೆಪಿ ಜಂಟಿ ಪಾದಯಾತ್ರೆಯಲ್ಲಿ ಹೋಗ್ತಾವ್ರೆ.